ನಾಡಿನ ಪ್ರತಿಷ್ಠಿತ ಬಾಪು ಸದ್ಭಾವನಾ ಪುರಸ್ಕಾರ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಕನ್ನಡದ ನಾಮಾಂಕಿತ ಸಾಹಿತಿ, ವಾಗ್ಮಿ, ವಿಶ್ರಾಂತ ಪ್ರಾಚಾರ್ಯರಾದ ಭಟ್ಕಳದ ಡಾಕ್ಟರ್ ಸೈಯದ್ ಜಮೀರ್ ಉಲ್ಲಾ ಶರೀಫ್ ಹಾಗೂ ಸಮಾಜಮುಖಿ ಮುತ್ಸದ್ದಿ ನಿವೃತ್ತ ಅಧ್ಯಾಪಕ ನಾಡುಮಾಸ್ಕೇರಿಯ ವಿಡಿ ನಾಯ್ಕ್ ವಂದಿಗೆಯವರನ್ನು ಆಯ್ಕೆ ಮಾಡಲಾಗಿದೆ.
ರಾಜ್ಯದ ಟಾಪ್ ಟೆನ್ಗಳಲ್ಲಿ ಒಂದಾದ ಹಾಗೂ ಉತ್ತರ ಕನ್ನಡ ಜಿಲ್ಲೆಯ ನಂಬರ್ ಒನ್ ಸ್ಪರ್ಧಾತ್ಮಕ ತರಬೇತಿ ಸಂಸ್ಥೆ ಎನಿಸಿದ ಅಂಕೋಲಾ ನಗರದ ಶ್ರೀರಾಮ ಸ್ಟಡಿ ಸರ್ಕಲ್ನ ದಶಮಾನೋತ್ಸವದ ಸ್ಮೃತಿಯಾಗಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಶತಮಾನೋತ್ತರ ಸ್ವರ್ಣ ಜಯಂತಿಯ ವರ್ಷದಿಂದ ಸ್ಥಳೀಯ ನವ ಕರ್ನಾಟಕ ಸಂಘದ ಸಹಯೋಗದೊಂದಿಗೆ ಸಾಧಕ ಶ್ರೇಷ್ಠರನ್ನ ಗುರುತಿಸಿ ಪ್ರತಿ ವರ್ಷವೂ ಈ ಬಾಪು ಸದ್ಭಾವನಾ ಪುರಸ್ಕಾರವನ್ನು ಪ್ರದಾನಗೊಳಿಸಲಾಗುತ್ತಿದೆ. ಶ್ರೀರಾಮ ಸ್ಟಡಿ ಸರ್ಕಲ್ನ ಅಧ್ಯಕ್ಷರಾದ ಅರವಿಂದ ನಾಯಕರ ಅಧ್ಯಕ್ಷತೆಯಲ್ಲಿನ ಕನ್ನಡ ಚಂದ್ರಮದ ಅಧ್ಯಕ್ಷರಾದ ಜಗದೀಶ್ ನಾಯಕ್ ಹೊಸ್ಕೇರಿ ಹಾಗೂ ಅಂಕೋಲಾ ಕನ್ನಡ ಸಂಘದ ಗೌರವಾಧ್ಯಕ್ಷರಾದ ಖ್ಯಾತ ಹಿರಿಯ ನ್ಯಾಯವಾದಿ ವಿಎಸ್ ನಾಯಕ್ ಕಣಗಿಲ್ ಅವರನ್ನು ಒಳಗೊಂಡ ತ್ರಿಸದಸ್ಯರ ಆಯ್ಕೆ ಸಮಿತಿಯು ಎರಡು ಸಾವಿರದ ಇಪ್ಪತ್ತೈದರ ಬಾಪು ಸದ್ಭಾವನಾ ಪುರಸ್ಕಾರಕ್ಕೆ ಸೈಯದ್ ಜಮೀರ್ ಉಲ್ಲಾ ಶರೀಫ್ ಹಾಗೂ ವಿಡಿ ನಾಯಕರನ್ನು ಆಯ್ಕೆಗೊಳಿಸಿದೆ. ಪುರಸ್ಕಾರ ಪ್ರದಾನ ಸಮಾರಂಭವು ಅಂಕೋಲಾ ಶಹರದಲ್ಲಿನ ಶ್ರೀರಾಮ ಸ್ಟಡಿ ಸರ್ಕಲ್ನ ಬಂಗಾರಮಕ್ಕಿ ಶ್ರೀ ವೀರಾಂಜನೇಯ ಸಭಾಭವನದಲ್ಲಿ ಅಕ್ಟೋಬರ್ ಎರಡರ ಗಾಂಧಿ ಶಾಸ್ತ್ರಿ ಜಯಂತಿಯಂದು ಏರುಹೊತ್ತು ಎರಡು ಮೂವತ್ತು ಗಂಟೆಗೆ ನಡೆಯಲಿದೆ ಎಂದು ಶ್ರೀರಾಮ ಸ್ಟಡಿ ಸರ್ಕಲ್ನ ನಿರ್ದೇಶಕರಾದ ಸೂರಜ್ ಅರವಿಂದ ಹಾಗೂ ಅಂಕೋಲಾ ನವಕರ್ನಾಟಕ ಸಂಘದ ಅಧ್ಯಕ್ಷರಾದ ಮಂಜುನಾಥ್ ಗಾಂವ್ಕರ್ ಬರ್ಗಿಯವರು ಜಂಟಿ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. Canara plus news, Ankola.